ನೀನು ಏನೇ ಹೇಳಿದ್ರೂ ನನಗೆ ಇಷ್ಟ ಆಗಲಿಲ್ಲ ನಿನ್ನ ನಿರ್ಧಾರ ಅಂತ ಹೇಳಿಬಿಟ್ರಜ್ಜಿ. ಅಜ್ಜಿ ನೋವು ಏನಂತ ನನಗೆ ಗೊತ್ತಿದ್ದರಿಂದ ನಾನು ಸುಮ್ಮನೆ ನಗ್ದೆ. ಆ ದಿನ ಅಗತ್ಯ ತಡವಾಗಿ ಮನೆಗೆ ಬಂದ. ಅಜ್ಜಿ ಅದಾಗಲೇ ಊಟ ಮಾಡಿ ರೂಮ್ಗೆ ಹೋಗಿದ್ಲು. ಅಗತ್ಯ ಬಂದ ತಕ್ಷಣ ಊಟಕ್ಕೆ ಕೂರಲು ಹೇಳಿದೆ. ಅವನು ತನ್ನ ಬ್ಯಾಗನ್ನು ಸೋಫಾದ ಮೇಲೆ ಹಾಕಿ ಕೈ ತೊಳೆದು ಬಂದು ಕುಳಿತುಕೊಂಡ. ನಾವಿಬ್ಬರು ಏನೂ ಮಾತಾಡದೆ ಊಟ ಮುಗಿಸಿದ್ವು. ರೂಮಿಗೆ ಹೋದ ತಕ್ಷಣ ಅವನು ಲ್ಯಾಪ್ಟಾಪ್ ತೆರೆದ. ಅರ್ಧ ಗಂಟೆ ನಂತರ ಸ್ನಾನಕ್ಕೆ ಹೋದ. ಅವನ ಜೊತೆ ಮಾತಾಡಬೇಕು ಅಂತ ನಾನು ಕಾಯ್ತಿದ್ದೆ. ಅವನು ಸ್ನಾನ ಮುಗಿಸಿ ಟವಲನ್ನು ಹ್ಯಾಂಗರ್ಗೆ ಹಾಕಿ ನೇರವಾಗಿ ಬಂದು ಹಾಸಿಗೆ ಮೇಲೆ ಬಿದ್ದುಬಿಟ್ಟ. ಅವನ ಅಗಲವಾದ ಎದೆ ಮೇಲೆ ಒರಗ್ಕೊಳ್ಬೇಕು ಅನ್ನಿಸ್ತು. ಆದರೆ ಸ್ವಲ್ಪ ಭಯ ಆಗ್ತಿತ್ತು. ಅವನ ಜೊತೆ ಮಾತಾಡಬೇಕು ಅಂತ ಹಾಗೆ ಕೂತು ಮಂಡಿಯನ್ನು ಎತ್ತಿ ಅದರ ಮೇಲೆ ತಲೆ ಇಟ್ಟು ಅವನನ್ನೇ ನೋಡ್ತಾ ಇದ್ದೆ. ಏನದು ಅಂತ ಅವನು ನನ್ನನ್ನು ನೋಡಿ ಕೇಳ್ದ. ನನ್ನ ಮೇಲೆ ಕೋಪ ಕಡಿಮೆ ಆಗಿದೆಯಾ? ವಿಷಯ ಏನು ಅಂತ ಹೇಳು ಅಂದ. ನಮ್ಮ ಹತ್ರ ಎಷ್ಟು ಆಸ್ತಿ ಇದೆ ಅಂತ ನಾನು ಕೇಳಿದೆ. ಈ ಮನೆ, ಒಂದು ಕಾರು, ಒಂದು ಬೈಕು ಮತ್ತು ಸ್ವಲ್ಪ ಹಣ ಎಂದು ಅವನು ಹೇಳ್ದ. ಇಷ್ಟೇನಾ ಅಂತ ನಾನು ಕೇಳಿದೆ. ಸಾಕಾಗಲ್ವಾ? ಅವನ ಮುಖದಲ್ಲಿ ಒಂದು ಸಣ್ಣ ನಗುವಿತ್ತು. ಹಲೋ ಮಾಸ್ಟ್ರೇ, ತಿಂಗಳಿಗೆ ಐವತ್ತು ಸಾವಿರ ಸಂಬಳ, ಅದರಲ್ಲಿ ಇಪ್ಪತ್ತು ಸಾವಿರ ಸೇವಿಂಗ್ಸ್, ಇಪ್ಪತ್ತು ಸಾವಿರ ನಮ್ಮ ಅಪ್ಪನ ಟ್ರೀಟ್ಮೆಂಟ್, ಇನ್ನೊಂದು ಹತ್ತು ಸಾವಿರದಲ್ಲಿ ಮನೆ ಖರ್ಚು, ಐದು ಸಾವಿರ ಬಾಡಿಗೆ, ಐದು ಸಾವಿರ ನನ್ನ ಖರ್ಚು, ಅದರಲ್ಲಿ ಪೆಟ್ರೋಲ್ ಖರ್ಚು, cab, auto charge, bus charge, ಊಟ ಎಲ್ಲ ಸೇರಿವೆ ಅಂತ ನಾನು ಬೆರಳುಗಳನ್ನ ಮಡಚಿ ಲೆಕ್ಕ ಹೇಳ್ತಾ ಇದ್ದೆ. ಚುಪ್ ಅಂತ ಅವನು ಗದರ್ದ. ನೋಡಿದ್ಯಾ, ನನಗೆ ಹಣದ ಆಸೆ ಇಲ್ಲ. ನೀನು ಎಲ್ಲಿದ್ದರೂ ನಾನು ಅಲ್ಲೇ, ನೀನು ಕೆಳಗೆ ಮಲಗಿದರೆ ನಾನು ಕೆಳಗೆ, ನೀನೇನು ತಿಂದರೂ ನಾನು ಅದನ್ನೇ ಅಂತ ನಾನು ಕಣ್ಣು ತಿರುಗಿಸಿ ಹೇಳಿದೆ. ಈಗ ಈ ಸುಮ್ಮನೆ ಮಾತೆಲ್ಲ ಯಾಕೆ? ಎರಡು ಕೈಗಳನ್ನ ತಲೆ ಕೆಳಗಿಟ್ಕೊಂಡು ಬೇಸರದಿಂದ ನನ್ನನ್ನು ನೋಡ್ದ. ನಾನು ಸೀರಿಯಸ್ ವಿಷಯ ಮಾತಾಡ್ತಿದ್ದೀನಿ. ಸರಿ ಹೇಳು. ಅಂಕಲ್ ಆಸ್ತಿ ಇದೆಯಲ್ಲ ಅಂತ ನಾನು ಹೇಳಿದ ತಕ್ಷಣ ಅವನ ಕಣ್ಣು ಹುಪ್ಪುಗಳು ಒಂದಾದವು. ಆ ದೊಡ್ಡ ಮನುಷ್ಯನ ಆಸ್ತಿ ನೀನು ಕೊಡ್ತೀನಿ ಅಂತ ಹೇಳಿದಾನಾ ಅಂತ ಹಲ್ಲು ಕಚ್ಚಿ ಕೂಗ್ದ. ನಾನು ಹೇಳೋದು ಕೇಳು ಸ್ವಾಮಿ. ಅವನೇನು ಮಾತಾಡದೆ ಮುಖ ತಿರುಗಿಸ್ಕೊಂಡ್ಬಿಟ್ಟ. ಬೆಳಗ್ಗೆ ಜಯಂತಿ ಆಂಟಿ ಜೊತೆ ನಾನು ಮಾತಾಡಿದ್ದೆಲ್ಲವನ್ನ ನಾನು ಸೂಜಿಯಲ್ಲಿ ದಾರ ಪೋಣಿಸಿದಷ್ಟು ವಿವರವಾಗಿ ಹೇಳಿದೆ. ಅವನು ಸ್ವಲ್ಪವೂ ಪ್ರತಿಕ್ರಿಯೆ ಕೊಡಲಿಲ್ಲ. ನಿನ್ನ ಆಸ್ತಿಯಲ್ಲಿ ಅರ್ಧ ಕೊಡ್ತಿದ್ದೇನೆ, ಪೂರ್ತಿ ಕೊಡಬೇಕು ಅಂತ ಅನ್ನಿಸ್ತು, ಆದರೆ ನಮಗೂ ಸ್ವಲ್ಪ ಇರಲಿ ಅಂತ ಇಟ್ಕೊಂಡೆ. ನಿನಗೇನು ತೊಂದರೆ ಇಲ್ಲ ಅಲ್ವಾ? ನನ್ನ ಸಹನೆಯನ್ನು ಪರೀಕ್ಷೆ ಮಾಡ್ತಿರ್ತೀಯಾ ಅಂತ ಹಲ್ಲು ಕಡಿಯುತ್ತಾ ಕೇಳ್ದ.
ಈಗ ನಾನು ಏನು ಮಾಡಿದೆ ಅಂತ ಮುಖ ಸಣ್ಣದು ಮಾಡ್ಕೊಂಡು ಮಾತಾಡಿದೆ. ನಾನು ಮೊದಲೇ ಹೇಳಿದ್ದೆ ನನ್ನ ಆಸ್ತಿ ಎಷ್ಟಿದೆ ಅಂತ, ಅದನ್ನೇನು ಬೇಕಾದರೂ ಮಾಡು, ಆದರೆ ಬೇರೆ ಯಾರ ಜೊತೆ ಹೋಗಿ ಮಾತಾಡ್ತೀಯಾ ಅಂತ ಸಿಟ್ಟಾಗಂದ. ಸರಿ, ನಾನು ಅದನ್ನು ಕ್ರಿಶ್ ಕೊಡ್ತಿದ್ದೀನಿ, ನೀನು ಯಾರು ಕೊಡೋಕೆ ಅಂತ ಕೋಪದಿಂದ ಕೂಗ್ದ. ನಾನು ಬಾಯಿಯನ್ನು ತಿರುಗಿಸ್ಕೊಂಡು ಅವನ ಎದೆ ಮೇಲೆ ತಲೆ ಇಟ್ಟೆ. ಸರಿ, ಹಾಗಾದರೆ ನಿನಗೆ ಅದಕ್ಕೆ ಸಂಬಂಧ ಇಲ್ಲ ಅಲ್ವಾ? ಆದರೆ ನಾನು ಹೇಳಿದ ವಿಷಯದ ಬಗ್ಗೆ ಏನು ಯೋಚನೆ ಮಾಡಿದ್ದೀಯಾ ಅಂತ ಕಾತರದಿಂದ ಕೇಳಿದೆ. ಅವನೇನು ಉತ್ತರ ಕೊಡದೆ ಕಣ್ಣು ಮುಚ್ಕೊಂಡ. ಕಣ್ಣುಗಳಿಗೆ ಕೈಯನ್ನು ಅಡ್ಡ ಇಟ್ಕೊಂಡ. ನಾನು ಅವನ ಮೇಲೆ ಒಂದು ಕಾಲು ಈ ಕಡೆ ಇನ್ನೊಂದು ಕಾಲು ಆ ಕಡೆ ಇಟ್ಟು ಕೂತಿದ್ದೆ. ಅವನು ನನ್ನನ್ನು ಗಮನಿಸದಂತೆ ಸುಮ್ಮನೆ ಇದ್ದುಬಿಟ್ಟ. ಐವತ್ತು ಕೆ ಜಿ ತೂಕನ ಹೇಗೆ ಹೊತ್ತಿದಾನಪ್ಪ. ಸ್ವಲ್ಪ ಮುಂದೆ ಬಾಗಿ ಅವನ ಕೈಯನ್ನು ತೆಗೆದೆ. ಅವನ ಕಣ್ಣುಗಳು ಹಾಗೆಯೇ ಮುಚ್ಕೊಂಡಿದ್ವು. ಅವನ ಹಣೆ ಮೇಲೆ ಮುತ್ತು ಕೊಟ್ಟೆ. ನಿನ್ನ ಬಗ್ಗೆ ಗೊತ್ತಿತ್ತು, ನಾನು ನಿನಗೆ ತುಂಬ ನೋವು ಕೊಟ್ಟೆ, I am really sorry ಅಂತ ಅವನ ಎದೆ ಮೇಲೆ ತಲೆ ಇಟ್ಟು ಕಣ್ಣು ಮುಚ್ಕೊಂಡೆ. ಅವನ ಕೈಗಳು ನನ್ನ ಅಪ್ಕೊಳ್ಳಿಲ್ಲ. ಕಣ್ಣೀರು ಅವನಿಗೆ ತಾಕದಂತೆ ತೋರಿಸ್ಕೊಂಡೆ. ನಿಧಾನವಾಗಿ ನಿದ್ದೆಗೆ ಜಾರಿದೆ. ಮಧ್ಯರಾತ್ರಿ ಎಚ್ಚರವಾದಾಗ ನಾನು ಅವನ ಅಪ್ಪುಗೆಯಲ್ಲಿ ಅವನ ಭುಜದ ಮೇಲೆ ತಲೆ ಇಟ್ಟುಕೊಂಡಿದ್ದೆ. ಅವನು ಗಾಢ ನಿದ್ದೆಯಲ್ಲಿದ್ದ. ನಾನು ಅವನನ್ನು ಗಟ್ಟಿಯಾಗಿ ಅಪ್ಕೊಂಡು ಮಲಗಿದೆ. ನನಗೆ ಗೊತ್ತಿತ್ತು ನಾನು ಮಲಗಿದ ಮೇಲೆ ಅವನು ನನ್ನ ಖಂಡಿತ ಹತ್ತಿರಕ್ಕೆ ಕರೆದುಕೊಂಡಿರ್ತಾನೆ ಅಂತ. ಅವನ ಕೋಪ ಅಷ್ಟು ಸುಲಭವಾಗಿ ಹೋಗಲ್ಲ. ಆದರೆ ಇದು ನಮ್ಮಿಬ್ಬರ ಮಧ್ಯೆ ದೂರ ತರ್ತದೆ ಅಂತ ನನಗೆ ಭಯವಾಗ್ತಾ ಇದೆ. ಅವನ ವ್ಯಕ್ತಿತ್ವವನ್ನು ತಪ್ಪು ಅಂತ ಹೇಳಿದರೆ ಅವನು ಒಪ್ಕೊಳ್ಳಲ್ಲ. ನನ್ನ ಮೇಲೆ ಅವನಿಗೆ ತುಂಬಾ ಕೋಪ ಇದೆ. ಮರುದಿನ ಕ್ರಿಶ್ ಮತ್ತು ಅನಿಕಾ ಸಂತೋಷದಿಂದ ನನ್ನ ಹತ್ರ ಬಂದರು. Love you angel, love you ಅಂತ ನನ್ನ ಕೈ ಹಿಡಿದು ಗಿರಗಿರ ತಿರುಗಿಸ್ದ. ಅರೆ ಕಿಟ್ಟಿಯ ನಿಲ್ಸಪ್ಪ, ಕಣ್ಣು ತಿರುಗ್ತಿದೆ ಅಂತ ನಾನು ಕೂಗಿದ್ರು ಕ್ರಿಶ್ ಕೇಳಲಿಲ್ಲ. ಕ್ರಿಶ್ ಎರಡು ಏಟು ಹಾಕಿದ ತಕ್ಷಣ ನನ್ನ ಬಿಟ್ಟ. ಏನು ಫುಲ್ ಜೋಶ್ನಲ್ಲಿ ಬಂದಿದೆಯಾ, ಏನು ವಿಷಯ? ಸೋಫಾದಲ್ಲಿ ಕುಳಿತು ಕ್ರಿಶ್ನನ್ನ ನೋಡುತ್ತಾ ಕಣ್ಣು ಹಾರಿಸ್ತಾ ಕೇಳಿದೆ. ನಮ್ಮ ಮದುವೆಗೆ ನಮ್ಮ ಅತ್ತೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ, ಇದರ ಹಿಂದೆ ಇರೋದು ನೀನೇ ಅಂತ ನನಗೆ ಗೊತ್ತಿದೆ, ಆದರೆ ಹೇಗಂತ ಕೇಳೋಕೆ ಬಂದೆ ಎಂದು ನಗ್ತಾ ಹೇಳ್ದ. ಅದೆಲ್ಲ ಈಗ ಯಾಕೆ ಬಿಡು, ಬೇರೆ ಏನು ಸಮಾಚಾರ ಹೇಳು ಹೇಳು, ನಮ್ಮ ಅತ್ತೆನ ಹೇಗೆ ಒಪ್ಪಿಸ್ದೆ? ನಾನು ಕೇಳ್ತಿದ್ದಾಗ ಅಜ್ಜಿ ಬಾಯಿ ತೆರೆಯಲು ಹೋದ್ಲು. ಆಗ ನಾನು ಅಜ್ಜಿಯ ಕೈ ಹಿಡ್ಕೊಂಡೆ. ಈಗ ವಿಷಯ ಹೇಳಿದರೆ ಕ್ರಿಶ್ಗೆ ಕೋಪ ಬರುತ್ತೆ, ಅವನ ಮುಂದೆ ಅವನ ತಾಯಿಯನ್ನೇ ಎಲ್ಲರೂ ಏನಾದರೂ ಹೇಳಿದರೆ ಅನಿಕಾಗೆ ತಡೆದುಕೊಳ್ಳಲು ಆಗಲ್ಲ. ಅದು ಸೀಕ್ರೆಟ್, ನಾನು ಹೇಳಲ್ಲ. ಇಷ್ಟಕ್ಕೂ ಮದುವೆ ಫಿಕ್ಸ್ ಆಗಿದ್ದಕ್ಕೆ ಏನು ಪಾರ್ಟಿ ಇಲ್ವಾ ಅಂತ ನಾನು ಹೇಳಿದೆ. ರಾತ್ರಿ ಹೋಟೆಲ್ಗೆ ಹೋಗೋಣ, ಅಣ್ಣನನ್ನು ನೀನೇ ಒಪ್ಪಿಸ್ಬೇಕು ಅಂತ ಕ್ರಿಶ್ ಹೇಳ್ದ. ಹೋಟೆಲ್ ಬೇಡ, ನನಗೆ ಇಷ್ಟ ಇಲ್ಲ, ಬೇಕಿದ್ರೆ ಮನೆಯಲ್ಲೇ ಎಂದು ನಾನು ಹೇಳಿದೆ.
ಯಾಕಂದರೆ ಅಗಸ್ತ್ಯನನ್ನು ಕೇಳೋದಕ್ಕಾಗಲ್ಲ. ನಮ್ಮ ಮಧ್ಯೆ ಇದ್ದ ಸ್ನೇಹ, ಮುಕ್ತತೆ ಮಾಯವಾದಂತೆ ಅನ್ನಿಸ್ತಿತ್ತು ನನಗೆ. ಯಾಕೆ ಅಣ್ಣ ಏನನ್ನ ಕೇಳೋಕೆ ಹೆದರ್ತೀಯಾ? ನಮ್ಮ ಶ್ರೀಧಾ ಅದಕ್ಕೆ ಹೆದರ್ತಿದ್ದಾರಾ ಅಂತ ದೊಡ್ಡ ಶಾಕಿಂಗ್ ನ್ಯೂಸ್ ಎಂದು ಕ್ರಿಶ್ ತಮಾಷೆ ಮಾಡ್ದ. ನೀನು ಸುಮ್ಮನೆ ಇರು ಕ್ರಿಶ್. ಶ್ರೀಧಾಕ ಬರ್ಬೋದು ತಾನೇ? ನಮ್ಮ ಮದುವೆ ನಡೆಯೋ ಕಾರಣ ನೀನೇ. ಈ ಸಂತೋಷ ಸಮಯದಲ್ಲಿ ನೀವು ನಮ್ಮ ಜೊತೆ ಇಲ್ಲ ಅಂದರೆ ಹೇಗೆ? ದೊಡ್ಡ ಭಾವನನ್ನ ಕ್ರಿಶ್ ಕೇಳ್ತಾನೆ ಬಿಡು. ಏನು ಕ್ರಿಶ್ ಎಂದು ಅನಿಕಾ ಕೇಳಿದ್ಲು. ಏನು ನಾನಾ? ಅಯ್ಯೋ, ನನ್ನ ಕೈಲಾಗಲ್ಲ, ನನ್ನ ಬಿಟ್ಬಿಡು. ನಮ್ಮ ಅದಕ್ಕೆ ಮಾತು ಬಿಟ್ಟರೆ ನಮ್ಮ ಅಣ್ಣ ಯಾರ ಮಾತನ್ನು ಕೇಳಲ್ಲ ಅಂತ ಭುಜಗಳನ್ನ ಕುಳಿಸ್ತಾ ತುಟಿ ತಿರುಗಿಸ್ತಾ. ಮಾಡಿದ ಓವರ್ ಆ್ಯಕ್ಷನ್ ಸಾಕು, ಆದರೆ ನನಗೂ ಇಂಟ್ರೆಸ್ಟ್ ಇಲ್ಲ. ಇನ್ನು ಆ ವಿಷಯ ಬಿಟ್ಬಿಡಿ. ಇವತ್ತು ಮಧ್ಯಾಹ್ನ ಆಂಟಿ ಬಿರಿಯಾನಿ ಮಾಡ್ತಾರೆ, ಸೂಪರಾಗಿ ಅಡುಗೆ ಮಾಡ್ತಾರೆ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಏನು ಹೇಳ್ತೀರಿ ಅಂತ ನಾನು ಉತ್ಸಾಹದಿಂದ ಕೇಳಿದೆ. ಇಬ್ಬರು ಮುಖಗಳನ್ನ ನೋಡಿಕೊಂಡು ಏನೋ ಸನ್ನೆ ಮಾಡಿಕೊಂಡು ನನ್ನ ನೋಡಿ ಸರಿ ಅಂತ ತಲೆ ಅಲ್ಲಾಡಿಸಿದ್ರು. ನಾವು ಹೀಗೆ ನಗ್ತಾ ಮಾತಾಡ್ತಿದ್ದಾಗ ಅಜ್ಜಿ ಏನೋ ಬೇಸರದಲ್ಲಿದ್ಲು. ಅದು ಯಾಕೆ ಅಂತ ನನಗೆ ಗೊತ್ತಿತ್ತು. ಏನಾದರೂ ಕೇಳಿದರೆ ಕ್ರಿಶ್ ಮುಂದೆ ಗೊತ್ತಾಗ್ಬಿಡುತ್ತೆ ಅಂತ ನಾನು ಇನ್ನೇನೂ ಮಾತಾಡಲಿಲ್ಲ. ಅವರು ಮಧ್ಯಾಹ್ನ ಊಟ ಮಾಡಿ ಹೊರಟು ಹೋದರು. ಯಾಕೆ ಹಾಗಿದೆಯಾ ಅಜ್ಜಿ ಅಂತ ಕೇಳೋ ಧೈರ್ಯ ನನಗಿರಲಿಲ್ಲ. ಅಜ್ಜಿ ಹಾಸಿಗೆ ಮೇಲೆ ಮಲಗಿದ್ಲು. ನಿಧಾನವಾಗಿ ಅಜ್ಜಿ ಕಾಲು ಒತ್ತುತ್ತಿದ್ದೆ. ಆಗ ಶ್ರೀಧಾ ಎಂದು ಕರೆದ್ಲು. ಹೇಳು ಅಜ್ಜಿ, ನಿನ್ನ ಋಣವನ್ನು ಹೇಗೆ ತೀರಿಸಲಿ ಎಂದು ಕೇಳಿದ ತಕ್ಷಣ ನಾನು ಆಶ್ಚರ್ಯದಿಂದ ನೋಡಿದೆ. ಏನಾಯ್ತು ಮುದುಕಿ, ನಿನಗೆ ಬುದ್ಧಿ ಹೋಗಿದ್ಯಾ? ಏನೇನೋ ಮಾತಾಡ್ತಿದ್ಯಾ? ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋ, ಸರಿ ಹೋಗುತ್ತೆ ಅಂತ ನಗ್ತಾ ಹೇಳಿದೆ. ಬೇಡಮ್ಮ, ಈ ಪ್ರಯತ್ನಗಳನ್ನೆಲ್ಲ ಬಿಟ್ಬಿಡು. ನಿನಗೂ ಅವನಿಗೂ ಮಧ್ಯೆ ದೂರ ಇರೋದು ನನಗೆ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ ಎಂದು ಕಣ್ಣು ಒರೆಸ್ಕೊಳ್ಳುತ್ತಾ ಅಂದ್ಲು ಅಜ್ಜಿ. ಈಗೇನಾಗಿದೆ ಅಂತ ಹೇಳು ಅಂತ ಅಜ್ಜಿ ಪಕ್ಕದಲ್ಲಿ ಕುಳಿತು ಭುಜದ ಸುತ್ತ ಕೈ ಹಾಕಿ ಕೇಳಿದೆ. ನೀವಿಬ್ಬರು ಸಂತೋಷವಾಗಿದ್ದೀರಾ ಅಂದರೆ ನಾನು ಬಂದಾಗ ನಿಮ್ಮ ಮುಖದಲ್ಲಿದ್ದ ಸಂತೋಷ ಇಂದಿಲ್ಲ. ನಿಮ್ಮ ಸಂತೋಷ ಮಾತ್ರ ನೋಡಲಾಗತ್ತೆ, ಆದರೆ ನೋವು ನೋಡೋದಕ್ಕಾಗಲ್ಲ. ನಾನು ಹೊರಟು ಹೋಗ್ತೀನಿ. ನಿಮ್ಮ ಮೊಮ್ಮಗ ಸ್ವಲ್ಪ ಕೋಪದಲ್ಲಿದ್ದಾನೆ, ಅದಕ್ಕೆ ಯಾಕಷ್ಟು ಬೇಜಾರು ಮಾಡ್ಕೊಳ್ತೀರಾ? ನಾನು ಇದೀನಲ್ಲ ತಣ್ಣಗೆ ಮಾಡೋಕೆ ಎಂದು ಅಜ್ಜಿ ಕೈ ಹಿಡಿದು ಹೇಳಿದೆ. ಬೇಡಮ್ಮ ಬೇಡ, ಆ ತಂದೆ ಮಗನನ್ನು ಸೇರಿಸಲು ಪ್ರಯತ್ನಿಸಬೇಡ, ಕೊನೆಗೆ ನೀನು ಕಷ್ಟಪಡ್ತೀಯ. ಅಜ್ಜಿ ನೀನು ಕೂಡ ಹೀಗೆ ಹೇಳ್ತೀಯಾ? ನನ್ನ ಪ್ರಯತ್ನ ಕೊನೆ ಹಂತಕ್ಕೆ ಬಂದಿದೆ, ನೋಡ್ತಾ ಇರು, ನಿಮ್ಮ ಮೊಮ್ಮಗನಿಗೆಲ್ಲ ಸಂತೋಷ ತಂದಿಡ್ತೀನಿ. ಶ್ರೀಜ ಜೊತೆ ಮಾತಾ ಏನಂದ್ಕೊಂಡಿದ್ರಿ ಅದಾಗಬೇಕು ಅಷ್ಟೇ ಅಂತ ಅಜ್ಜಿಗೆ ಧೈರ್ಯ ತುಂಬಿದೆ. ಸ್ವಲ್ಪ ಹೊತ್ತಿನ ನಂತರ ಸಮಾಧಾನ ಮಾಡಿ ಅಲ್ಲಿಂದ ರೂಮಿಗೆ ಬಂದೆ. ಏನೋ ಒಂಟಿತನ ಕಾಡ್ದಂತ ಅನ್ನಿಸ್ತು. ಇರಲಾರದೆ ಅಗಸ್ತ್ಯನಿಗೆ ಫೋನ್ ಮಾಡಿದೆ. ಸರ್ ಬ್ಯುಸಿ ಇದ್ದಾರೆ ಮೇಡಮ್ ಅಂತ ಪಿ ಎ ಉತ್ತರಿಸಿದ. ನನಗೆ ನಿಶಕ್ತಿ ಅನ್ನಿಸ್ತು.
ಅವನು ಮನೆಗೆ ಬರೋವರೆಗೂ ಕಾಯಲೇಬೇಕು. ದಿನಗಳು ಹೀಗೆ ಬಹಳ ಬೇಸರದಿಂದ ಮುಂದುವರಿತಿವೆ. ನಮ್ಮಿಬ್ಬರ ಮಧ್ಯೆ ಇರೋ ಆ ಸಣ್ಣ ಗೆರೆ ಇನ್ನೂ ಅಳಿಸಿ ಹೋಗಿಲ್ಲ. ಅದು ನೋಡೋ ಯಾರಿಗೂ ಕಾಣಲ್ಲ, ನನಗೆ ಮಾತ್ರ ಕಾಣುತ್ತೆ. ನಮ್ಮನ್ನು ತಳಮಳಗೊಳಿಸ್ತಾ ಲೇವಡಿ ಮಾಡ್ತಿದೆ. ಅದನ್ನು ಅಳಿಸಲು ಎಷ್ಟು ಪ್ರಯತ್ನ ಮಾಡಿದರೂ ಅದು ಹೋಗಲ್ಲ ಅಂತ ಶಪಥ ಮಾಡಿದಾಗ ಗೆಲ್ಲುತ್ತೆ. ನೀನು ಸೋತಿದೀಯಾ ಅಂತ ನನ್ನ ಅಣಕಿಸುತ್ತೆ. ಅಜ್ಜಿ ನಾಲ್ಕು ದಿನ ಇದ್ದು ಹೋದರು. ಮುಂದಿನ ಶೈಕ್ಷಣಿಕ ವರ್ಷವೂ ಪ್ರಾರಂಭವಾಯಿತು. ಅಷ್ಟರಲ್ಲಿ ಅನಿಕಾ ಫೈನಲ್ ಇಯರ್ ಕೂಡ ಮುಗಿದಿತ್ತು. ಜಯಂತಿ ಆಂಟಿ ಮುಹೂರ್ತಗಳನ್ನು ಇಡಿಸಲು ಸಿದ್ಧರಾದರು. ನಾನು ಕಾಲೇಜ್ಗೆ ಹೋಗ್ತಿದ್ದೇನೆ ಅಂತ ತಿಳಿದು ವಿನ್ನಿ ಖುಷಿಪಟ್ಲು. ಅಷ್ಟರಲ್ಲಿ ಏನಾಯಿತು ಅಂತ ಅವಳಿಗೆ ಗೊತ್ತಿರಲಿಲ್ಲ. ಈಗಷ್ಟೇ ವಿನ್ನಿಗೆ ತಿಂಗಳುಗಳು ತುಂಬ್ತಿದೆ. ಏನೋ ಹೇಳಿ ಅವಳನ್ನು ಗೊಂದಲಗೊಳಿಸೋದು ಬೇಡ ಅಂದುಕೊಂಡೆ. ನಾನು ಕಾಲೇಜಿಗೆ ಹೋಗಬೇಕಾದ ದಿನ ಬಂದೇ ಬಿಡ್ತು. ಮೂರು ತಿಂಗಳುಗಳ ಕಾಲ ಅವನ ಜೊತೆ ಆಂಟಿ ಮಠದಲ್ಲಿ ಇರಬೇಕಾಯಿತು. ಆ ದಿನ ಅವನು ನನ್ನ ಕಾಲೇಜ್ ಹತ್ರ ಬಿಟ್ಟ. ನಿಜವಾಗ್ಲೂ ಈ ಎರಡು ತಿಂಗಳಲ್ಲಿ ಅವನು ಒಂದು ಮುತ್ತು ಕೂಡ ಕೊಟ್ಟಿರಲಿಲ್ಲ. ನನ್ನ ಮನಸ್ಸು ಭಾರವಾಗಿತ್ತು. ಆದರೆ ಕಣ್ಣೀರು ಬರಲಿಲ್ಲ. ನನ್ನ ಮಾತುಗಳು ಅಷ್ಟು ನೋವು ಕೊಟ್ಟಿದ್ದಾವಾ ನನಗೆ ಗೊತ್ತಿಲ್ಲ. ಎಷ್ಟೇ ಆದರೂ ಅಭಿಮಾನಿ ಅಲ್ವಾ, ಹಾಗೆ ಇರ್ತಾನೆ. ಕಾಲೇಜ್ ಮುಂದೆ ಕಾರ್ ನಿಲ್ಲಿಸ್ದ. ಟೇಕ್ ಕೇರ್ ಎಂದು. ನಿನ್ನ ಕಾಲೇಜ್ ತಾನೇ, ಇನ್ನೂ ಏನು ಸಮಸ್ಯೆ ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಅರ್ಜೆಂಟ್ ಇದ್ದರೆ ತಕ್ಷಣ ಫೋನ್ ಮಾಡು. ನನ್ನ ಕೈಯನ್ನು ಒತ್ತಿ ಹಿಡಿದು ಬಿಟ್ಟ. ನಾನು ಅವನನ್ನೇ ಹಾಗೆ ನೋಡಿದೆ. ಏನು ಇನ್ನೂ ನೋಡ್ತಿದ್ದೀಯಾ, ಹೋಗು ಅಂದ. ಹೇಳೋಕೆ ಬೇರೆ ಏನೂ ಇಲ್ವಾ ಅಂತ ನಾನು ಕೇಳಿದೆ. ನನ್ನ ಕುತ್ತಿಗೆ ಕೈ ಹಾಕಿ ನನ್ನ ತಲೆಯನ್ನು ಹತ್ತಿರಕ್ಕೆಳೆದು ಹಣೆ ಮೇಲೆ ಮುತ್ತು ಕೊಟ್ಟ. ನನ್ನ ಕಣ್ಣುಗಳಲ್ಲಿ ನೀರು ಜಿನುಗ್ತು. ಗಲಾಟೆ ಮಾಡಬೇಡ, ನೀನು ಚಿಕ್ಕ ಹುಡುಗಿಯಲ್ಲ. ನನ್ನ ಹಣೆ ಅವನ ಹಣೆಗೆ ಹಚ್ಚಿ ನಿಧಾನವಾಗಿ ಹೇಳ್ದ. ತಕ್ಷಣವೇ ಅವನ ಎದೆ ಹತ್ತಿರ ಮುಖ ಇಟ್ಟು ಅತ್ತೆ. ಅವನೇನೂ ಮಾತಾಡಲಿಲ್ಲ. ನಾನು ತಕ್ಷಣ ಕಣ್ಣೀರು ಒರೆಸ್ಕೊಂಡು ಕಾರ್ನಿಂದ ಇಳಿದು ಒಳಗೆ ಹೋದೆ. ಅವನ ಕಾರ್ ಬಹಳ ಹೊತ್ತು ಹಾಗೇ ಇತ್ತು. ನನಗೆ ಗೊತ್ತಿತ್ತು ಅವನು ನನ್ನನ್ನೇ ನೋಡ್ತಿರ್ತಾನೆ ಅಂತ. ಎಲ್ಲರೂ ಪರಿಚಯ ಇರೋ ಮುಖಗಳೇ, ನನ್ನ ಸುತ್ತಿದ್ದ ಹಣಕ್ಕೆ ಆಸೆ ಪಟ್ಟ ಮುಖಗಳೇ. ಅಲ್ಲಿ ಹೆಚ್ಚು ಜೂನಿಯರ್ಸ್ ಇದ್ದರು. ಆ ಲೆಕ್ಚರರ್ಸ್, ಸ್ಟೂಡೆಂಟ್ಸ್ ಪರಿಚಯ ಇರೋ ಮುಖಗಳೇ ಇದ್ವು. ನಾನು ಯಾರನ್ನೂ ಗಮನಿಸಲಿಲ್ಲ. ಕ್ಲಾಸ್ನಲ್ಲಿ ಕುಳಿತುಕೊಂಡೆ. ಕ್ಲಾಸ್ ನಡೀತಿದ್ರು ಅಗಸ್ತ್ಯನ ಬಗ್ಗೆ ನನ್ನ ಯೋಚನೆಗಳು ಓಡ್ತಿದ್ವು. ಅವನು ನನ್ನ ಹಣೆ ಮೇಲೆ ಕೊಟ್ಟ ಮುತ್ತು ಪದೇ ಪದೇ ನೆನಪಾಗ್ತಿತ್ತು. ಒಂದು ಮುತ್ತಿನಲ್ಲಿ ಪ್ರೀತಿ ತೋರಿಸ್ಬಿಡ್ತಾನೆ. ಮಧ್ಯಾಹ್ನ ಕ್ಲಾಸ್ ಮುಗಿದ ನಂತರ ಹೊರಗೆ ಬಂದೆ.
ಹಾಯ್ ಶ್ರೀಧಕ್ಕ, ಯಾರೋ ಕರೆದಾಗ ತಲೆ ತಿರುಗಿಸಿ ಹಿಂದೆ ನೋಡಿದೆ. ಒಂದು ಹುಡುಗಿ ಓಡ್ ಬಂದ್ಲು. ಯಾರು ಅಂತ ಕೇಳುವಂತೆ ನೋಡಿದೆ. ಹಾಯ್ ಅಕ್ಕ ಅಂದ ತಕ್ಷಣ ಶಾಕ್ ಆದ ಹಾಗನ್ನಿಸ್ತು ನನಗೆ. ಈ ಹುಡುಗಿ ಯಾಕೆ ಅಕ್ಕ ಅಂತ ಕರೀತಿದ್ದಾಳೆ, ನಾನು ಯಾರು ಅಂತ ಗೊತ್ತಾ ಅಂತ ಕೇಳಿದೆ. ನೀವು ನಮ್ಮ ಸೀನಿಯರ್ ತಾನೇ, ನನಗೆ ಗೊತ್ತು ಅಂತ ನಕ್ಕಳು. ಯಾವಾಗ? ನಾವು ಬಿ ಟೆಕ್ನಲ್ಲಿ ಎರಡನೇ ವರ್ಷದಲ್ಲಿದ್ದಾಗ ನೀವು ಕೊನೆ ವರ್ಷದಲ್ಲಿದ್ದಿರಿ. ನೀವು ನನಗೆ ಚೆನ್ನಾಗಿ ನೆನಪಿದ್ದೀರಿ. ಬೆಳಗಿನಿಂದ ನೀವು ಹೌದಾ ಇಲ್ವಾ ಅಂತ ನೋಡ್ತಿದ್ದೆ ಅಂತ ತಕ್ಷಣ ಆಶ್ಚರ್ಯವಾಯಿತು. ಹೋ, ನೆನಪಿಟ್ಕೊಂಡಿದ್ದಕ್ಕೆ ಧನ್ಯವಾದ ಅಂತ ಸಣ್ಣದಾಗಿ ನಕ್ಕೆ. ನಿಮ್ಮದು ಬಿಫೋರ್ ಲಾಸ್ಟ್ ಇಯರ್ ಮುಗಿದು ಹೋಗಬೇಕಿತ್ತಲ್ಲ ಅಂತ ಕೇಳಿದ್ಲು. ನಾನು ಕೊನೆ ವರ್ಷದಲ್ಲಿದ್ದಾಗ ನಮ್ಮಪ್ಪನಿಗೆ ಆಕ್ಸಿಡೆಂಟ್ ಆಯಿತು. ಆ ವರ್ಷವೆಲ್ಲ ಹಾಗೇ ಹೋಯಿತು. ಆಮೇಲೆ ನನ್ನ ಮದುವೆ ಆಯಿತು, ಈಗ ಮುಗೀತು ಅಂತ ನಕ್ಕೆ. ಹೋ ಕಂಗ್ರಾಟ್ಸ್, ನನ್ನ ಹೆಸರು ಶ್ರೀಕಲಾ ಅಂತ ಕೈ ಕೊಟ್ಲು. ನಾನು ಕೈ ಹಿಡಿದು ನನ್ನ ಹೆಸರು ಶ್ರೀಧಾ ಅಂತ ನಗ್ತಾ ಹೇಳಿದೆ. ಅವಳು ನಕ್ಕಳು. ಡ್ರೈವರ್ಗೆ ಫೋನ್ ಮಾಡಿ ನಾನು ಹೊರಟು ಹೋದೆ. ಮೊದಲಿನಂತೆ ಮನೆಯಲ್ಲಿ ಒಂಟಿಯಾಗನಿಸ್ತು. ಅಪ್ಪನ ಜೊತೆ ಒಂದು ಗಂಟೆ ಮಾತಾಡಿದೆ. ಸಂತೋಷವಾಗಿರುವಂತೆ ನಟಿಸುವುದು ಎಷ್ಟು ಕಷ್ಟ ಅಂತ ನನಗೆ ಇತ್ತೀಚೆಗೆ ಅರ್ಥ ಆಗ್ತಿದೆ. ಅಗಸ್ತ್ಯನ ಮೇಲೆ ತುಂಬ ಕೋಪ ಬರ್ತಿದೆ. ನಾನೇನೋ ನೋವಿನಿಂದ ಏನೋ ಮಾತಾಡಿದ್ರೆ ಇಷ್ಟು ದಿನ ಹಾಗೇ ಇರ್ತಾನ ರಾಕ್ಷಸ, ರಾವಣ, ಅಹಂಕಾರಿ. ನನ್ನ ಬೈಗುಳಗಳ ಪ್ರವಾಹ ತುಂಬ ದಿನಗಳ ನಂತರ ಶುರುವಾಯಿತು. ಆ ದಿನ ತುಂಬ ತಡವಾಗಿ ಬಂದ. ಪ್ರತಿದಿನ ಇಷ್ಟೇ ತಡವಾಗಿ ಬರ್ತಿದ್ದಾನ? ಅವನ ಕಾರಿನ ಸದ್ದು ಕೇಳಿದ ತಕ್ಷಣ ನಾನು ವಾಶ್ರೂಮ್ಗೆ ಓಡಿ ಹೋದೆ. ಅಷ್ಟೊತ್ತಿಗೆ ರಾತ್ರಿ ಹತ್ತು ಗಂಟೆ ಆಗಿತ್ತು. ಅವನಿಗೆ ಸ್ನಾನ ಮಾಡದೆ ಮಲಗೋ ಅಭ್ಯಾಸ ಇರಲಿಲ್ಲ. ನಮ್ಮ ಹಾಗೆ ಖಂಡಿತ ಅಲ್ಲ. ನಿಧಾನವಾಗಿ ಇನ್ನರ್ಧ ಗಂಟೆ ತಲೆ ಸ್ನಾನ ಮಾಡಿದೆ. ಆದರೂ ನಾನು ಹೊರಗೆ ಬರಲಿಲ್ಲ. ಬಾತ್ರೂಮ್ ಬಾಗಿಲ ಮೇಲೆ ತಟ್ಟದ. ಏನು? ಶವರ್ ನಿಲ್ಲಿಸಿ ಕೂಗಿದೆ. ಇನ್ನು ಎಷ್ಟು ಹೊತ್ತು ಇರ್ತೀಯಾ, ಹೊರಗೆ ಬಾ ಅಂತ ಬೇಸರದಿಂದ ಅಂದ. ಅರೆ, ಸ್ನಾನ ಮಾಡೋಕ್ಕೂ ಬಿಡಲ್ವಾ, ನೀರು ಖಾಲಿಯಾಗಿದೆಯಾ ಅಂತ ಡೈಲಾಗ್ ಹೇಳಿ ಶವರ್ ಆನ್ ಮಾಡಿದೆ. ಆ ಡೈಲಾಗ್ ಒಂದು ಕಾಲದಲ್ಲಿ ಅವನೇ ಹೇಳ್ದ. ಈಗ ಅದನ್ನು ಅವನಿಗೆ ತಿರುಗಿ ಹೇಳಿದಾಗ ಎಷ್ಟು ಖುಷಿಯಾಯಿತು ನನಗೆ. ಬಾಗಿಲ ಮೇಲೆ ಎರಡು ಹೊಡೆತಗಳನ್ನ ಹಾಕ್ದ. ಆನಂತರ ಅವನಿಂದ ಏನೂ ಪ್ರತಿಕ್ರಿಯೆ ಬರಲಿಲ್ಲ. ಅವನಿಗೆ ತುಂಬ ಸಿಟ್ಟು ಮತ್ತು ಬೇಸರ ಆಗಿದೆ ಅಂತ ನನಗೆ ಅರ್ಥ ಆಯಿತು. ಇನ್ನೊಂದು ಹತ್ತು ನಿಮಿಷ ಕಳೆದಿದ್ದೆ. ನಿಧಾನವಾಗಿ ಬಾತ್ರೂಮ್ ಸುತ್ಕೊಂಡು ಹೊರಗೆ ಬಂದೆ. ಕೂದಲನ್ನು ಬಿಚ್ಚಿ ಟವಲ್ನಿಂದ ಒರೆಸ್ಕೊಂಡೆ. ಆ ಹತ್ತು ನಿಮಿಷಗಳಲ್ಲಿ ಅವನು ಇನ್ನೊಂದು ರೂಮ್ನಲ್ಲಿ ಫ್ರೆಶ್ ಆಗಿ ಬಂದಿದ್ದ. ಕನ್ನಡಿ ಮುಂದೆ ನಿಂತು ತಲೆ ಒರೆಸ್ಕೊಳ್ತಿದ್ದಾಗ ನಾನು ಕನ್ನಡಿಯಲ್ಲಿ ಅವನನ್ನು ನೋಡಿದೆ. ಸುಡೋ ಹಾಗೆ ನೋಡುತ್ತಾ ಒಳಗೆ ಬರ್ತಿರೋದು ನನಗೆ ಕಾಣಿಸ್ತು. ಬರ್ತಿದ್ದ ನಗುವನ್ನು ಕಷ್ಟದಿಂದ ತಡೆದುಕೊಂಡೆ. ಭುಜದ ಮೇಲೆ ಬೀಳ್ತಿದ್ದ ಕೂದಲನ್ನು ಹಿಂದಕ್ಕೆ ತಳ್ಳುತ್ತಾ ಅವನ ಕಡೆ ತಿರುಗಿದೆ. ಅವನ ನೋಟ ನನ್ನ ಮೇಲಿಂದ ಕೆಳಗೆ ತಬ್ಬಿ ಒರೆಸಿತ್ತು.
ತಕ್ಷಣವೇ ಮುಖ ತಿರುಗಿಸಿಕೊಂಡು ಡ್ರೆಸ್ ತೆಗೆದುಕೊಂಡ. ಶಾರ್ಟ್ಸ್ ಹಾಕೊಂಡು ಹಾಸಿಗೆ ಮೇಲೆ ಕೂರಲು ಹೋದಾಗ ಊಟ ಮಾಡಲ್ವಾ ಅಂತ ನಾನು ಕೇಳಿದೆ. ಮಾಡ್ಬಂದಿದೀಯಾ? ಹಸಿವಿಲ್ಲ, ನಾನು ಹೋಗಿ ಊಟ ತರ್ತೀನಿ ಅಂತ ಮುಂದೆ ಹೋಗ್ತಿದ್ದ ನನ್ನ ಕೈಯನ್ನು ಹಿಡಿದು ನಿಲ್ಲಿಸ್ದ. ನಾನು ಅವನ ಕಡೆ ತಿರುಗಿ ನೋಡಿದೆ. ಬೇಡ ಅಂತ ಹೇಳಿದ್ನಲ್ಲ, ಅದೇ ಗಂಭೀರ ಮುಖ. ಅವನ ಕೈಯನ್ನು ಗಟ್ಟಿಯಾಗಿ ಬಿಡಿಸ್ದೆ. ಹಾಗೆ ಹೋಗ್ತಿದ್ದಾಗ ಡ್ರೆಸ್ ಹಾಕೋ ಅಂತ ಕೋಪದಿಂದ ಕೂಗ್ದ. ಮನೆಯಲ್ಲಿ ನೀನು ಬಿಟ್ಟರೆ ಬೇರೆ ಯಾರಿದ್ದಾರೆ ಅಂತ ಹಿಂದೆ ತಿರುಗದೆ ಹಾಗೆ ಹೇಳಿ ಕೆಳಗೆ ಹೋದೆ. ಅವನಿಗೆಂದು ಸಲಾಡ್ ಹಿಡ್ಕೊಂಡು ಬಂದೆ. ಬೌಲ್ ಅವನಿಗೆ ಕೊಟ್ಟಾಗ ಅವನು ಗಮನಿಸದೆ ಹಾಸಿಗೆ ಮೇಲೆ ಬಿದ್ದುಬಿಟ್ಟ. ಆ ಬೌಲನ್ನು ಲ್ಯಾಂಪ್ ಟೇಬಲ್ ಮೇಲಿಟ್ಟು ತಿಂತೀಯಾ ಇಲ್ವಾ ಅಂತ ಎರಡು ಕೈಗಳನ್ನು ಸೊಂಟದ ಮೇಲಿಟ್ಟುಕೊಂಡು ಅವನ ಕಡೆ ನೋಡಿದೆ. ಅವನೇನೂ ಮಾತಾಡದೆ ಫೋನ್ ನೋಡ್ತಿದ್ದ. ಈಗ ನೀನು ತಿನ್ನಲಿಲ್ಲ ಅಂದರೆ ಅಂದ. ತಕ್ಷಣ ಕೋಪದಿಂದ ನನ್ನನ್ನು ನೋಡ್ದ. ಅವನ ನೋಟಕ್ಕೆ ಗಲಿಬಿಲಿಯಾಗಿ ಪ್ಲೀಸ್ ತಿನ್ನು ಅಂತ ಬೇಡ್ಕೊಂಡೆ. ಏನೋ ಅಂದ್ಕೊಂಡಿರ್ಬೋದು. ಎದ್ದು ಕೂತು ಆ ಬೌಲ್ ತೆಗೆದುಕೊಂಡ. ಅವನೆರಡು ಚಮಚ ಬಾಯಿಗೆ ಹಾಕೊಂಡಿದ ತಕ್ಷಣ ನಾನು ತಕ್ಷಣವೇ ಅವನ ಮುಂದೆ ಹೋಗಿ ಮಂಡಿ ಮೇಲೆ ಕುಳಿತು ನನಗೆ ತಿನ್ನಿಸು ಅಂತ ಬಾಯಿ ತೆರೆದೆ. ನನ್ನ ಒಮ್ಮೆ ಕಣ್ಣು ಸಣ್ಣ ಮಾಡಿ ನೋಡಿ ಬಾಯಿಗೆ ಹಾಕ್ದ. ಎಷ್ಟು ಕೋಪ ಅಂತ ಅಂದ್ಕೊಂಡು ಬಾಯಿ ತಿರುಗಿಸ್ಕೊಂಡೆ. ಮೊದಲು ಮೇಲೆದ್ದೇಳು ಎಂದು ಬೇಸರದಿಂದ ಅಂದ. ಈಗೇನಾಯಿತು ಎಂದು ಮುಗ್ಧವಾಗಿ ಕೇಳಿದೆ. ಮೊದಲು ಡ್ರೆಸ್ ಬದಲಾಯಿಸ್ಕೊ, ಸ್ನಾನ ಮಾಡಿ ಒಂದು ಗಂಟೆ ಆಗಿದೆ ಎಂದು ಮುಖ ತಿರುಗಿಸ್ಕೊಂಡು ಅಂದ. ಇದು ಚೆನ್ನಾಗಿದೆಯಲ್ಲ? ಅವನ ಹತ್ತಿರದಿಂದ ಎದ್ದು ಕನ್ನಡಿ ನೋಡಿಕೊಂಡೆ. ಅವನು ನನ್ನ ಅಸಹ್ಯವಾಗಿ ನೋಡ್ದ. ನೀನೇನೇ ಮಾಡಿದರೂ ನನ್ನ ಕೋಪ ಹೋಗಲ್ಲ ಅನ್ನೋ ಹಾಗಿತ್ತು ಅವನ ನೋಟ. ಅವನು ತಿನ್ನೋವರೆಗೂ ಕಾಯ್ತಿದ್ದೆ. ಆ ಬೌಲನ್ನು ಪಕ್ಕದಲ್ಲಿಟ್ಟು ನೀರು ತೆಗೆದುಕೊಂಡ. ನಮ್ಮ ಹಾಗೂ ಊಟ ಮಾಡಿದ ತಕ್ಷಣ ಹಾಸಿಗೆ ಮೇಲೆ ಬೀಳಲಿಲ್ಲ ಅವನು. ಎಷ್ಟೇ ಆದರೂ ಹೆಲ್ತ್ ಕಾನ್ಷಿಯಸ್ ಅಲ್ವಾ? ಸ್ಲಿಪ್ಪರ್ಸ್ ಹಾಕೊಂಡು ಬಾಲ್ಕನಿಗೆ ನಡೆದ. ನಾನು ಹಿಂದೆ ಹೋಗ್ತಿದ್ದಾಗ ಡ್ರೆಸ್ ಹಾಕೊಳ್ಳದೆ ಹೊರಗೆ ಬಂದರೆ ಸಾಯಿಸ್ಬಿಡ್ತೀನಿ ಅಂತ ಗಂಭೀರವಾಗಿ ಹೇಳಿ ಬಾತ್ರೂಮ್ ಬಾಗಿಲನ್ನು ಜೋರಾಗಿ ಮುಚ್ಚಿದ. ಪೊಸೆಸಿವ್ ಗಂಡ ಅಂತ ಬೈದ್ಕೊಂಡು ನೈಟ್ ಡ್ರೆಸ್ ಹಾಕೊಂಡು ಹೊರಗೆ ಬಂದೆ. ಕಾಲೇಜ್ ಹೇಗಿತ್ತು? ನನ್ನ ಮಾತುಗಳನ್ನ ಮಧ್ಯದಲ್ಲಿ ನಿಲ್ಲಿಸ್ತಾ ಅವನೇ ಕೇಳ್ದ. ಬೆಳಿಗ್ಗೆ ಹೇಳಿದ ಡೈಲಾಗ್ ಮರೆತು ಹೋಗಿದೆಯಾ? ಅದು ನಮಗೆ ಹಳೆ ಕಾಲೇಜ್ ತಾನೇ ಎಂದು ತುಟಿ ಕಚ್ಚಿ ಹೇಳಿದೆ. ತಕ್ಷಣವೇ ಸೊಂಟ ಸುತ್ತ ಕೈ ಹಾಕಿ ಗಟ್ಟಿಯಾಗಿ ಹತ್ರ ಎಳೆದ. ಅವನ ಸ್ಪರ್ಶ ಆಗಿ ಸುಮಾರು ಮೂರು ತಿಂಗಳುಗಳೇ ಆಗಿದ್ವು.
ಜಾಸ್ತಿ ಆಡಬೇಡ ಅಂತ ನನ್ನ ಕಡೆ ತಲೆ ತಿರುಗಿಸಿ ನೋಡ್ತಾ ಅಂದ. ಇದು ಮಾತ್ರ ತುಂಬ ಗಂಭೀರವಾಗಿ ಹೇಳ್ದ. ಈಗ ನಾನು ಏನು ಜಾಸ್ತಿ ಮಾಡಿದೆ ಅಂತ ಕಣ್ಣುಗಳನ್ನ ಬಡಿಯುತ್ತಾ ಕೇಳಿದೆ. ನನ್ನ ಬಿಡಲು ಹೋದಾಗ ನನ್ನೆರಡು ಕೈಗಳಿಂದ ಅವನ ಎರಡು ಕಡೆ ಹಿಡಿದುಕೊಂಡೆ. ಅವನು ಬಿಡಿಸ್ಕೊಳ್ಳಿಲ್ಲ, ನನ್ನನ್ನು ಅಪ್ಕೊಳ್ಳಿಲ್ಲ. ಒಂದು ಕ್ಷಣ ಬೇಜಾರಾಯಿತು. ಅವನಿಗೆ ರಾತ್ರಿ ಶರ್ಟ್ ಹಾಕೊಳ್ಳುವ ಅಭ್ಯಾಸ ಇರಲಿಲ್ಲ. ನೇರವಾಗಿ ಅವನ ಎದೆ ಮೇಲೆ ತಲೆ ಇಟ್ಟೆ. ನನ್ನ ತಲೆ ಮೇಲೆ ಕೈ ಇಟ್ಟ. ನನಗೆ ತುಂಬ ಅಳು ಬಂತು. ಅಲ್ಲಿವರೆಗೂ ನಟಿಸ್ತಿದ್ದ ಗಾಂಭೀರ್ಯ ಹೋಗ್ಬಿಡ್ತು. ಪೂರ್ತಿಯಾಗಿ ಅವನ ಮುಂದೆ ಹೋಗಿ ಅವನನ್ನು ಅಪ್ಕೊಂಡು ಅತ್ತೆ. ಸೆನೋರಿಟಾ ಎಂದು ಕರೀತಾನಾ ಅಂತ ಕ್ಷಣ ಕ್ಷಣಕ್ಕೂ ಕಿವಿಯನ್ನು ನಿಲ್ಲಿಸ್ಕೊಂಡು ಕೇಳಲು ಸಿದ್ಧವಾಗಿದ್ದೆ. ಒಮ್ಮೆಯೂ ಹಾಗೆ ಕರೀಲಿಲ್ಲ. ಅವನ ಎದೆ ಮೇಲೆ ಹೊಡೆಯಲು ಶುರು ಮಾಡಿದೆ. ಅವನು ಪ್ರತಿಕ್ರಿಯಿಸಲಿಲ್ಲ. ಎರಡು ಕೈಗಳಿಂದ ಹಿಂದಕ್ಕೆ ತಳ್ಳಿ ಗಬಗಬ ಅಂತ ರೂಮಿಗೆ ಬಂದೆ. ದಿಮ್ನಲ್ಲಿ ಮುಖ ಇಟ್ಟು ಅತ್ತೆ. ನನ್ನೊಳಗಿನ ಮನಸ್ಸು ನನ್ನ ಮೇಲೆ ಒಂದನ್ನು ಹಾಕ್ತು. ಶ್ರೀಧಾ ಅಳಲ್ಲ, ಸಾಧಿಸ್ತಾಳೆ. ಪೂರ್ತಿಯಾಗತ್ತು ಕಣ್ಣೀರು ಒರೆಸ್ಕೊಂಡೆ. ಇನ್ನೊಂದು ಸ್ವಲ್ಪ ಹೊತ್ತು ಹೊರಗಿದ್ದು ಒಳಗೆ ಬಂದ. ಬಾಗಿಲು ಲಾಕ್ ಮಾಡಿ ಲೈಟ್ ಆಫ್ ಮಾಡ್ದ. ಅವನ ಹಾಸಿಗೆ ಮೇಲೆ ಬಂದ ತಕ್ಷಣ ನಾನು ಎದ್ದು ಮಂಡಿ ಮೇಲೆ ಕುಳಿತುಕೊಂಡೆ. ನಿನ್ನ ಜೊತೆ ಮಾತಾಡಬೇಕು ಅಂತ ನಾನು ತುಂಬ ಗಂಭೀರವಾಗಿ ಹೇಳಿದೆ. ಅವನಿಂದ ಉತ್ತರ ಬರಲಿಲ್ಲ. ಅವನ ಮೇಲಿದ್ದ ಟೇಬಲ್ ಲ್ಯಾಂಪ್ ಸ್ವಿಚ್ ಆನ್ ಮಾಡಿದೆ. ಕತ್ತಲಲ್ಲಿ ಬೆಳಕು ಬಿದ್ದ ತಕ್ಷಣ ಕಣ್ಣುಗಳಿಗೆ ಕೈಯನ್ನು ಅಡ್ಡ ಇಟ್ಕೊಂಡ. ಈಗ ನೀನು ನನಗೆ ಉತ್ತರ ಹೇಳಲೇಬೇಕು. ಅವನ ಕೈಯನ್ನು ಪಕ್ಕಕ್ಕೆ ತಳ್ಳಿದೆ. ಎರಡು ಕೈಗಳನ್ನು ತಲೆಯ ಕೆಳಗೆ ಇಟ್ಕೊಂಡು ವಿಶ್ವಾಸದಿಂದ ನನ್ನ ಕಡೆ ನೋಡ್ದ. ಈ ಮನೋಭಾವಕ್ಕೆ, ಅಹಂಕಾರಕ್ಕೆ ಏನೂ ಕಡಿಮೆ ಇರಲಿಲ್ಲ. ರಾವಣ ರಾವಣ ಅಂತ ಗಟ್ಟಿಯಾಗಿ ಕೂಗಬೇಕು ಅನ್ಸಿದ್ರೂ ಕೂಗಲಿಲ್ಲ ನಾನು. ಅವನನ್ನೇ ಕೋಪದಿಂದ ಕಣ್ಣೀರಲ್ಲಿ ತುಂಬಿಕೊಂಡು ನೋಡಿದೆ. ಕತೆ ಮುಂದುವರಿಯುತ್ತೆ. Thank you so much for watching.